ಅವ್ರದ್ದು ಕೊಟ್ಬಿಡು. ಅವನು ಯಾರ್ದು? ತಗೊಳ್ಳೋ, ಯಾರ್ದು? ಓಯ್,
ಏ ತಗೊಳಪ್ಪ, ಏನು ಗುದ್ದಾಡ್ತೀರಿ ಮತ್ತೆ?
ಇವತ್ತು ಎಂಬತ್ತೈದು ವರ್ಷದ ಹಿಂದೆ ಸ್ಥಾಪನೆ ಆದಂಥ ಸಹಕಾರಿ ಕ್ಷೇತ್ರ ಭಾಳ ಉತ್ತಮವಾಗಿ ಒಂದು ಬ್ಯಾಂಕ್ ನಡೀತಾ ಇದೆ.
Sir logo down.
ನಾನು ಕೂಡ ನನ್ನ ರಾಜಕೀಯ ಕ್ಷೇತ್ರವನ್ನು ಪ್ರಾರಂಭದಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಪ್ರಾರಂಭ ಮಾಡಿದ್ದೆ. ಸೊ ನಮ್ಮ ಹಿರಿಯರು, ಸ್ನೇಹಿತರುಗಳೆಲ್ಲ ಸೇರಿ ಬ್ಯಾಂಕ್ನ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಇವತ್ತು ಆಗಮಿಸಿದ್ದೇನೆ. ಮುಖ್ಯ ಭಾಳ ಭಾಳ ದಿನದಿಂದ ನಾನು ಬರ್ತೀನಿ ಅಂತ ಮಾತು ಕೊಟ್ಟಿದ್ದೆ. ಸೊ ನಾನು ಕಾರಣಾಂತರದಿಂದ ಬರೋಕ್ಕಾಗಿರಲಿಲ್ಲ. ಇವತ್ತು ಭಾಳ ಒತ್ತಡ ಇತ್ತು, ನಾನು ದೆಹಲಿಗೆ ತಲುಪಲೇಬೇಕು. ಇವತ್ತು ಕರ್ನಾಟಕ ಭವನ್ ಇನಾಗ್ರೇಷನ್ ಇದೆ. ಆದರೂ ಮಾತು ತಪ್ಪಿಸ್ಕೊಳ್ಬಾರ್ದು ಅಂಥೇಳಿ ಇಲ್ಲಿಗೆ ಬಂದಿದ್ದೇನೆ.
ಸರ್, ಯುಗಾದಿ ಬಳಿಕ ಮೊದಲ ಬಾರಿಗೆ ದೆಹಲಿ.